ಎಸ್, ಶಿಕ್ಷಕರು ಇನ್ನಾದರೂ ಎಚ್ಚೆತ್ಕೊಳ್ಬೇಕು, ಇಂತಹ ಎಡವಟ್ಟುಗಳು ಮತ್ತೆ ಮರುಕಳಿಸಬಾರ್ದು.
ಎಸ್
ಇನ್ನು ಮುಂದಿನ ಸುದ್ದಿ belagavi ಕಡೆ ಹೋಗೋಣ ಅಂತ ಅನ್ಸುತ್ತೆ.
ಎಸ್ ಹೌದು.
ಈಗ ಎಲ್ಲಾ ಕಡೆ ನೋಡಿದ್ರು ಪ್ರವಾಹ, ಮಳೆ ಬರ್ತಾನೆ ಇದೆ. ಅದರಿಂದ ಆಗ್ತಾ ಇರುವಂತಹ ಅನಾಹುತಗಳು ಒಂದೆರಡಲ್ಲ. ಆದ್ರೆ Belagaviಯಲ್ಲಿ ರೈತರಿಗೆ ಒಂದು ದೊಡ್ಡ ಸಂಕಷ್ಟ ಎದುರಾಗಿದೆ. ಅತಿವೃಷ್ಟಿ ಅನಾವೃಷ್ಟಿಯಿಂದ ಈಗಾಗಲೇ ರೈತರು ಕಂಗೆಟ್ಟು ಹೋಗಿದ್ದಾರೆ. ಈಗ ಅಂತಹ ರೈತರಿಗೆ ನೋಟಿಸ್ ಬಂದಿದೆ. ಏನಪ್ಪಾ ನೋಟಿಸ್ ಅಂತಂದ್ರೆ, ರಾಷ್ಟ್ರೀಕೃತ ಬ್ಯಾಂಕ್ಗಳ ನೋಟಿಸ್ಗೆ belagavi ರೈತರು ಹೈರಾಣಾಗಿದ್ದಾರೆ. ಬೆಳೆ ಸಾಲ ಪಡೆದ ರೈತರಿಗೆ ಬ್ಯಾಂಕ್ನ ಅಧಿಕಾರಿಗಳು ಈಗ ನೋಟಿಸ್ ಕೊಟ್ಟಿದ್ದಾರೆ. ಬರೀ ನೋಟಿಸ್ ಕೊಡೋದಲ್ಲ, ಅವರನ್ನ ಅವಮಾನ ಮಾಡೋ ಕೆಲಸ ಕೂಡ ಆಗಿದೆ. Belagaviಯ ಪ್ರತಿ ಗ್ರಾಮಗಳ ರೈತರಿಗೂ ಬ್ಯಾಂಕ್ನಿಂದ ನೋಟಿಸ್ ಹೋಗಿದೆ. ನೋಟಿಸ್ ಜೊತೆ ಜೊತೆಗೆ ಬ್ಯಾಂಕ್ ಸಿಬ್ಬಂದಿ ರೈತರಿಗೆ ಅವಮಾನ ಮಾಡಿದ್ದಾರೆ. ಇದು ರೈತರನ್ನ ಚಿಂತೆಗೀಡು ಮಾಡಿರುವಂಥದ್ದು. 6,000ಕ್ಕೂ ಅಧಿಕ ರೈತರಿಗೆ ಈಗ ಬ್ಯಾಂಕ್ನಿಂದ ನೋಟಿಸ್ ಬಂದಿದೆ. ರೈತರು ಆ ನೋಟಿಸ್ ಅನ್ನ ಕೈಯಲ್ಲಿ ಹಿಡಿದು ತೋರಿಸ್ತಾ ಇದ್ದಾರೆ ನೋಡಿ. ಸಾಲ ಬಾಧೆಗೆ 125ಕ್ಕೂ ಅಧಿಕ ರೈತರು ಈಗಾಗಲೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸರ್ಕಾರ ನಮ್ಮ ನೆರವಿಗೆ ಬರ್ತಾ ಇಲ್ಲ, ಬರಬೇಕು ಅಂತ ಪ್ರತಿ ದಿನ ರೈತರು ಗೋಳಾಡ್ತಾರೆ. ಅಂಥದ್ರಲ್ಲಿ ಈಗ ಬ್ಯಾಂಕ್ ಅಧಿಕಾರಿಗಳ ಕಿರುಕುಳ.
ಎಸ್ ನೋಡಿ, ಕಳೆದ 2 ವರ್ಷಗಳಿಂದ ಬರ ಇತ್ತು ಈ ಭಾಗದಲ್ಲಿ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ 2 ವರ್ಷದಿಂದ ಮಳೆ ಇರಲಿಲ್ಲ. ಆ ರೀತಿಯಾಗಿ ಎಷ್ಟರ ಮಟ್ಟಿಗೆ ನಾವು ಸಮಸ್ಯೆಯನ್ನು ಅನುಭವಿಸಿದ್ವಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಈಗ ಮತ್ತೊಂದು ರೀತಿಯಾದಂಥ ಸಮಸ್ಯೆ ಅತಿವೃಷ್ಟಿಯಿಂದ.
ಕಳೆದ 5 ವರ್ಷಗಳಿಂದ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಕಂಗೆಟ್ಟಿರುವ belagavi ಜಿಲ್ಲೆಯ ರೈತರಿಗೆ ಇದೀಗ ರಾಷ್ಟ್ರೀಕೃತ ಬ್ಯಾಂಕ್ಗಳ ನೋಟಿಸ್ ಹಾವಳಿಗೆ ತತ್ತರಿಸಿರುವಂಥದ್ದು. ಸಾಕಷ್ಟು ಪ್ರಮಾಣದಲ್ಲಿ ಈ ಭಾಗದ ರೈತರಿಗೆ ಆ ನೋಟಿಸನ್ನು ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಜಾರಿ ಮಾಡ್ತಿರುವಂಥದ್ದು. ಹೀಗಾಗಿ ಸಾಕಷ್ಟು ರೈತರು ಕೂಡ ಆತಂಕಕ್ಕೆ ಕೂಡ ಒಳಗಾಗ್ತಿರುವಂಥದ್ದು. ಬೆಳೆ ಸಾಲ ಮಾಡಿದ ಪ್ರತಿ ರೈತರಿಗೂ ಕೂಡ ಇದೀಗ ರಾಷ್ಟ್ರೀಕೃತ ಬ್ಯಾಂಕ್ಗಳು ವಕೀಲರ ಮೂಲಕ ನೋಟಿಸನ್ನು ಜಾರಿಗೊಳಿಸ್ತಿರುವಂಥದ್ದು. ಹೀಗಾಗಿ ಈಗ ರೈತರಿಗೆ ಏನು ಮಾಡಬೇಕು ಅಂತೇಳಿ ತೋರಿಸ್ತಾ ಇಲ್ಲ. ಕಳೆದ ಒಂದು ತಿಂಗಳಿಂದ belagavi ಜಿಲ್ಲೆಯಾದ್ಯಂತ ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ ಅನ್ನೋ ಖುಷಿಯಲ್ಲಿ ರೈತರಿದ್ರೆ, ಮತ್ತೊಂದೆಡೆ ಬ್ಯಾಂಕ್ಗಳು ನೋಟಿಸ್ ಕೊಟ್ಟು ಅವರಿಗೆ ಶಾಕ್ಗೆ ಒಳಗಾಗುವಂತೆ ಮಾಡಿರುವಂಥದ್ದು. belagavi ಜಿಲ್ಲೆಯಲ್ಲಿ ಇವರೆಗೂ ಒಂದೇ ವರ್ಷದಲ್ಲಿ 125ಕ್ಕೂ ಅಧಿಕ ರೈತರು ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರುವಂಥದ್ದು. ಆದರೆ ಬ್ಯಾಂಕ್ಗಳು ಯಾವುದೇ ಸಮಯ ನೀಡದೆ ನೀವು ತಕ್ಷಣವೇ ಸಾಲವನ್ನು ಮರುಪಾವತಿ ಮಾಡಬೇಕು ಅಂತೇಳಿ ಕೂಡ ವಕೀಲರ ಮೂಲಕ ನೋಟಿಸನ್ನು ಕೊಡ್ತಿರುವಂಥದ್ದು. ಹೀಗಾಗಿ ಏನು ಸಾಕಷ್ಟು ರೈತರು ಕೂಡ ಈಗ ಕಂಗಾಲಾಗಿರುವಂಥ. ನಮ್ಮ ಜೊತೆಗೆ ಈ ಭಾಗದ ರೈತರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅದರಿಗೆ ಯಾವಾಗಿಂದ ಬರತ್ತಾವ ನೋಟಿಸ್ ಕೊಡ್ರಿ?
ನೋಟಿಸ್ ಈಗ 6 ತಿಂಗಳಿಂದ ಏಕ ಚಾಲೂನ ಅದಾವೆ ರೀ, ಏಕ ಚಾಲೂನ ಅದಾವೆ ರೀ. ಅವು ಬಂದೇ ಬರ್ತಾವೆ. ನಾವು ಇನ್ನು ಏನು ಮಾಡೋದು ರೀ? ಏನು ಮಾಡೋಕ್ಕಾಕತ್ ಹೇಳಿರಿ?
ಸರ, ಇವಾಗ ನಾವು ಸಾಲ ತೆಗ್ಸಿದ್ದೀವಿ ರೀ. ಈಗ ಏನಾಗತ್ತಂದ್ರೆ ಪರಿಸ್ಥಿತಿ, ಈಗ ಮೋದಿ ಪರಿಹಾರ ರೊಕ್ಕನೂ ಅವ್ರಿಗೆ ಸಾಲದ ಅಕೌಂಟ್ಗೆ ಜಮಾ ಆಗತೈತಿ. ಕಿಸಾನ್ ಸಮ್ಮಾನ ಯೋಜನೆ ಇರ್ಬೋದು, ಆಮೇಲೆ ಇದು ಬೆಳೆ ಪರಿಹಾರ ಇರ್ಬೋದು, ಆಲ್ಮೋಸ್ಟ್ ಎಲ್ಲ KCC ಅಕೌಂಟಿಗೆ ಅವ್ರಿಗೆ ಜಮಾ ಆಗತೈತಿ. ನಮಗೆ ಜಮಾ ಆಗ್ತಿಲ್ಲ. ಅದನ್ನೇನು ನಮ್ಗೆ ಲೆಕ್ಕನೂ ಕೊಡ್ತಿಲ್ಲ.
ಇಲ್ಲಿ ರೈತ ಮುಖಂಡರು ಅದಾರ, ಅವ್ರನ್ನ ಮಾತಾಡ್ಸೋಣ. ಸರಿ, ಈ ಒಮ್ಮೆಲೆನೆ ಈ ನೋಟಿಸ್ಗಳು ಬರ್ತಿರೋದ್ರಿಂದ ಸಹಜವಾಗಿ ರೈತರಿಗೂ ಕೂಡ ಆತಂಕ, ಅವ್ರ ಮನೆಯವ್ರಿಗೂ ಕೂಡ ಆತಂಕ. ಸರ್ಕಾರಕ್ಕೆ ಏನು ಮನವಿ ಮಾಡ್ತಾರೆ?
ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡ್ತೇವೆ. ನಮ್ಮ belagavi ಜಿಲ್ಲೆಯಲ್ಲಿ ಸುಮಾರು 130ಕ್ಕಿಂತ ಅಧಿಕವಾಗಿ ರೈತರು ಆತ್ಮಹತ್ಯೆ ಮಾಡ್ಕೋತಾರೆ. ಆತ್ಮಹತ್ಯೆ ಯಾಕೆ ಮಾಡ್ಕೋತಾರೆ? ರೈತರು ಸ್ವಾಭಿಮಾನಿಗಳು. ರೈತರ ಮನೆಗೆ ಬ್ಯಾಂಕ್ಗಳಿಂದ, ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಒತ್ತಡ ಹಾಕಿ ರೈತರ ಮನೆಗೆ ಬಂದು ಅವ್ರ ಹೆಣ್ಮಕ್ಳಿಗೆ ಮತ್ತು ಮನ್ಯಾಗ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡೋದ್ರಿಂದ ಮಾನಸಿಕವಾಗಿ ರೈತರು ಒಂದು ಕಡೆ ಬರಗಾಲ, ಒಂದು ಕಡೆ ಮಳೆ, belagavi ಜಿಲ್ಲೆಯಲ್ಲಿ ಒಂದು ಕಡೆ ಮಳೆ ಆಗ್ತೈತಿ, ಒಂದು ಕಡೆ ಮಳೆ ಇಲ್ಲ. ಈಗಾಗಲೇ ನಮ್ಮ ಯರಗಟ್ಟಿ ತಾಲೂಕಲ್ಲಿ 37 ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ರೈತರು ಪ್ರತಿ ಹಳ್ಳಿಯಲ್ಲಿ ಸುಮಾರು 50ರಿಂದ 100 ರೈತರ ಮನೆಗೆ ನೋಟಿಸ್ ಕಳಿಸಿ ಅವ ಬೆಳಿಗ್ಗೆ 6 ಗಂಟೆ 7 ಗಂಟೆಗೆ ಆ ಬ್ಯಾಂಕಿನ ಸಿಬ್ಬಂದಿಗಳು ಮತ್ತು ಮ್ಯಾನೇಜರ್ಗಳು ಕೂಡ ಬ್ಯಾಂಕ್ನಲ್ಲಿ ಬರ್ತಾ ಇದ್ದಾರೆ. ನಾವು ಮಾನ್ಯ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ನಮ್ಮ ತಾಲೂಕಾ ಅಧ್ಯಕ್ಷರು ಮತ್ತು ಎಲ್ಲ ನಾವು ಹೋರಾಟ ಮಾಡಿ, ಇಲ್ಲ ಯಾವ ಬ್ಯಾಂಕಿನಲ್ಲಿ ನೀವು ಬ್ಯಾಂಕಿನ ಮ್ಯಾನೇಜರ್ ಕುಂದಿರ್ಸ್ಕೊಂಡು ಯಾವ ಬ್ಯಾಂಕ್ದವ್ರು ಕೂಡ ರೈತರ ಮನೆಗೆ ಹೋಗೋಂಗಿಲ್ಲ, ರೈತರ ಮನೆಗೆ ಹೋದ್ರೆ ನಾವು ಹೋರಾಟ ಮಾಡ್ತೇವೆ, ರಸ್ತೆಗೆ ಇಳಿತೇವೆ, ನಾವು ಜೈಲು ಬರೋ ಚಳವಳಿ ಮಾಡ್ತೇವೆ ಅಂತ ಮಾನ್ಯ ಯರಗಟ್ಟಿ ತಹಶೀಲ್ದಾರ್ಗೆ ನಾವು ಮನವಿ ಮಾಡ್ಕೊಂಡ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಮನವಿ ಮಾಡ್ಕೊಂಡ್ವಿ. ಆದರೂ ಕೂಡ ಈ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳ ಅಂಜಲಂತ ಈ ಯಾವ ಚರ್ಮದ ದಿಪ್ಪೈತೆ ಗೊತ್ತಿಲ್ಲ ಮ್ಯಾನೇಜರ್ಗಳಿಗೆ. ಆದರೂ ಕೂಡ ಮನೆಗಳಿಗೆ ಹೋಗಿ ಒತ್ತಡ ಹಾಕಿ ಅವ್ರಿಗೆ ಸಾಲ ತುಂಬ.
ನೋಡಿ, ರೈತರು ಹೈರಾಣಾಗಿ ಹೋಗ್ಬಿಟ್ಟಿದ್ದಾರೆ. ಈಗಾಗಲೇ ನಮಗೆ ಮಳೆ ಬಂದಿದೆ ಒಂದು ಕಡೆ, ಹೌದು, ಈಗ ಬೆಳೆದಂತಹ ಬೆಳೆ ಕೈ ಕೊಟ್ಟಿದೆ. ಇಂಥದ್ರ ಮಧ್ಯೆ ಬ್ಯಾಂಕ್ ಸಾಲ ಹೇಗಪ್ಪ ತೀರಿಸೋದು ಅನ್ನುವಂಥದ್ದು ಅವರ ಸಂಕಷ್ಟ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.